ತಾಲೂಕಲ್ಲಿ ಮತ್ತೆ ಎಲೆಕ್ಷನ್ಗೆ BJP ಗೆಲ್ಲಕ್ಕಾಗಲಿಲ್ಲ. ನಾನು BJP ಗೆದ್ದ ಮೇಲೆ, ಕಾಂಗ್ರೆಸ್ಸಲ್ಲಿ ಗೆದ್ದ ಮೇಲೆ ಇಲ್ಲಿ BJP ಕಟ್ಟೋರೆ ಇಲ್ದದಾದಾಗ BJP ಅಂತ ಬಂದವರು ಯಾರಪ್ಪ ಮಾಲೂರು ತಾಲೂಕಿಗೆ? ಯಾರು? ಹೂಡಿ ವಿಜಯ್ ಕುಮಾರ್. ಅದು ಎಲ್ಲರೂ ಹೇಳಂತ ಹೌದು. ಮಂಜುನಾಥ್ ಗೌಡನು ಬಿಟ್ಬಿಟ್ಟ, ಕಿಶನ್ ಶೆಟ್ಟರು ಬಿಟ್ಬಿಟ್ರು. ಅವತ್ತು ಹೂಡಿಯಿಂದ ಬಂದು ವಿಜಯ್ ಕುಮಾರ್, ನಾನು BJP, ನಾನು RSS, ನಾನು BJP BBMP member ಆಗಿದ್ದೆ, ನನಗೆಲ್ಲ ಶಕ್ತಿ ಇದೆ, ಮಾಲೂರು ತಾಲೂಕಲ್ಲಿ BJPಯಿಂದ ನಾನು MLA ಆಗಬೇಕು ಅಂತೇಳಿ ಬಂದು 2 ವರ್ಷ ನಮ್ಮ ಮೇಲೆ ಹೋರಾಟ ಮಾಡ್ದ ಪಾರ್ಟಿ ಕಟ್ಟೋದಕ್ಕೆ. ಪಾರ್ಟಿ ಕಟ್ಕೊಂಡಿದ್ದ. 15 ದಿವಸಕ್ಕೆ ಹೂಡಿ ವಿಜಯಕ್ಕೆ ಟಿಕೆಟ್ ತಪ್ಪಿಸ್ಬಿಟ್ಟು ನೀನು ಟಿಕೆಟ್ ತಗೊಂಡ್ಬಂದ್ಬಿಟ್ಟಲ್ಲ BJPಯಿಂದ. ನೀನು ಎಲ್ಲಿಂದ ಎಲ್ಲಿವರೆಗೂ ಕರೆಕ್ಟ್ ಆಗಿದ್ದೆ ನೀನು? ನಾನು ಮೋಸ ಮಾಡಿದ್ದೀನಿ ಅಂತ ನೀನು ಮೋಸ ಮಾಡಿರೋದು ಇದೆಲ್ಲ ಹೇಳ್ಬೇಕಲ್ಲ. ಆಯ್ತಪ್ಪ, ನೀನು BJPಯಲ್ಲಿ ಬಂದ ಮೇಲೆ BJPಯಲ್ಲಿ ಕೂಡ ನೀನು ಸೋತ, ನೀನು BJPಯಲ್ಲಿ ಸೋತೆ. ಸೋತ ಮೇಲೆ
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ನಿನ್ನ ಪಾಡಿಗೆ ನೀನು BJP ಅಂತ ಹೇಳ್ಕೊಂಡಿದ್ದೆ, ನಂದೇನು ತಕರಾರಿಲ್ಲ. ನನ್ನ ಸರ್ಕಾರ ಇದೆ, ನಾನು ಡೆವಲಪ್ಮೆಂಟ್ಸ್ ಬಗ್ಗೆ ನಾನು ಮಾತಾಡಿಕೊಂಡು ಡೆವಲಪ್ಮೆಂಟ್ಸ್ ಬಗ್ಗೆ ನಾನು ಯೋಚನೆ ಮಾಡಿಕೊಂಡು ಹೋಗ್ತಾ ಇದ್ದೆ. ನಾನು ಬರೀ ಒಂದು ಮಾತಿಗೆ ನೀನೊಂದು ಇಷ್ಟು ಆವೇಶವಾಗಿ ನೀನು ಮಾತಾಡೋದಂದ್ರೆ ಮಾಲೂರು ತಾಲೂಕಿನ ಜನ ಸೂಕ್ಷ್ಮ ನೋಡ್ತಾ ಇರ್ತಾರೆ. ನಿನ್ನೆ ನೀನು ಏನೇನು ಮಾತಾಡಿದ್ದೆ ಇವೆಲ್ಲ ಕೂಡ ಸೂಕ್ಷ್ಮ ನೋಡ್ತಾ ಇದ್ದಾರೆ. ನೀನು ಮಾತಾಡುವಂಥ ಸಂದರ್ಭದಲ್ಲಿ ಯಾರ್ಯಾರಿದ್ರು ನಿನ್ನ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಪಕ್ಕದಲ್ಲಿ ಏನು ಹೆಂಗಿತ್ತು ಕಳೆ, ಮಾತಾಡಿದ ಆದಮೇಲೆ ಪಾಪ ಯಾರ್ಯಾರು ನನಗೆ ಮಾತಾಡಿ ಬೇಜಾರು ವ್ಯಕ್ತಪಡಿಸಿದ್ರು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ನಾವು ಏನು ಮಾತಾಡ್ತಾ ಇದ್ದೀವಿ, ತಾಲೂಕಿನ ಜನ ಯಾವ ರೀತಿ ಮಾತಾಡಿದ್ರೆ ಅಕ್ಸೆಪ್ಟ್ ಮಾಡ್ತಾರೆ ಮಾಲೂರು ತಾಲೂಕಿನ ಜನ. ಇದು ಹೊಸಕೋಟೆ ಅಲ್ಲ, ಇದು ಮಾಲೂರು ಅನ್ನೋದು ಕೂಡ ಮರ್ತೋಗ್ಬಿಟ್ಟು ನೀವು ಹೊಸಕೋಟೆ ಸ್ಟೈಲಿನ ನಿನ್ನೆ ಪ್ರಾರಂಭ ಮಾಡಿದ್ದೀಯ, ತುಂಬ ಪ್ರಾರಂಭ ಮಾಡಿದ್ದೀಯ. ಅದಕ್ಕೆ ಯಾವುದೇ ಕಾರಣಕ್ಕೂ ಮಾಲೂರು ತಾಲೂಕಲ್ಲಿ ಜನ ಇಂಥ ಸ್ಟೈಲಿನ ಒಪ್ಪೋದಿಲ್ಲ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಮಾತಾಡಿದ್ದಾನೆ, ಕಾಂಗ್ರೆಸ್ ಪಕ್ಷದಿಂದ ತುಂಬ ಜನ ನನ್ನ ಲೈನಲ್ಲಿ ಅವರೇ ಅಂತ. ಯಾರಾದರೂ ಲೈನಲ್ಲಿದ್ದರೆ ಫಸ್ಟ್ ಸೇರ್ಪಡೆ ಮಾಡಿಸ್ಕೊಂಬಿಡು, ಮೊದಲು ಸೇರ್ಪಡೆ ಮಾಡಿಸ್ಕೊ. ಇನ್ನು ನಿನ್ನ ಕಂಡಿದ್ರೆ ಸುಮಾರು ಜನ ಸೇರ್ಪಡೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಲೈನಲ್ಲೇ ಕೂತ ನೋಡ್ರಪ್ಪ. ಚಂದ್ರಣ್ಣ ಇಲ್ಲೇ ಅವನೇ, ಪಿ ನಾರಾಯಣಸ್ವಾಮಿ ಇಲ್ಲೇ ಅವರೇ, BM ಕೃಷ್ಣಪ್ಪನ ಮಗ ಇಲ್ಲೇ ಅವರೇ, ರಮೇಶ್ ಗೌಡ ನಮ್ಮ ಬಾಮೈದ ರಮೇಶ್ ಗೌಡ ಇಲ್ಲೇ ಅವನೇ, ದಿಂಡಳ್ಳಿ ರಮೇಶ ನಮ್ಮ ದಿನ್ನಳ್ಳಿ ರಮೇಶ್ ಇಲ್ಲೇ ಅವರೇ, ಇನ್ನೊಬ್ಬ ನನ್ನ ಸಂಬಂಧಿಕ ಚೇತನ್ ವೆಂಕಟೇಶ್ ಪಾಪ ಕೋಟಿ ಕೋಟಿ ದುಡ್ಡು ಹಾಕ್ದವ್ರು ಅವನು ಕೂಡ ಇಲ್ಲೇ ಅವನೇ. ತುಂಬಾ ಜನ, ಮುನೇಗೌಡ ನಮ್ಮ ಸುವರ್ಪಟ್ಟಣ ಚೇರ್ಮನ್ ಮುನೇಗೌಡ ಇಲ್ಲೇ ಅವನೇ. ನೂರಾರು ಜನ ಇವತ್ತು ನಿನ್ ಜೊತೆಲಿದ್ದವ್ರು ಬಂದ್ಬಿಟ್ಟವ್ರೆ. ಯಾರು? ನಮ್ಮ ಸಿಕ್ತಿರ್ತಿ ನಾಗೇಶ ಎಲ್ಲವನೇ, ಸಿಕ್ತಿರ್ತಿ ನಾಗೇಶ ಇಲ್ಲೇ ಅವನೇ, ಮುನ್ರಾಜ ಇಲ್ಲೇ ಅವನೇ, ಅನ್ನ ಹನುಮಂತಣ್ಣ ಕೂಡ ಇಲ್ಲೇ ಅವನೆಲ್ಲಪ್ಪ, ನಿಂಗೆ ರೈಟ್ ಹ್ಯಾಂಡ್ ಆಗಿದ್ದವನು. ನಮ್ಮ AK Venkatesh ಇಲ್ಲೇ ಅವನೇ, ವಿನಯ್ ಗೌಡ ನಮ್ಮ ನೊಸಗೆರೆ ಚರ್ಮ ಇಲ್ಲೇ ಅವನವನು, ವಿನಯ್ ಗೌಡ ಇಲ್ಲೇ ಅವನೇ, ಬ್ಯಾಲಳ್ಳಿ ಚಂದ್ರ ಇಲ್ಲೇ ಅವನೇ, ನಾರಾಯಣ ಸ್ವಾಮಿ ಇಲ್ಲೇ ಅವನೇ. ನೂರಾರು ಜನ ಇದಾರ್ರಿ ನಿನ್ನಿಂದ ಬಿಟ್ಬಿಟ್ಟು ಬಂದ್ಬಿಟ್ಟಿರೋರು ಲೈನ್ ಎಲ್ಲ ಅವ್ರಪ್ಪ. ನೀನ್ ಏನ್ ಇಟ್ಕೊಂಡಿದ್ದಿ ಗೊತ್ತಾ? ಏ ಕೋರ್ಟಲ್ಲಿ MLA ಆಗ್ಬಿಡ್ತೀನಿ, ಕೋರ್ಟಲ್ಲಿ MLA ಆಗ್ಬಿಡ್ತೀನಿ, ಪಾಪ ಅಮಾಯಕರ ಅದು ಹೇಳ್ಕೊಂಡು ಕೇಳ್ಕೊಂಡು ಅವರೇ ಅಷ್ಟೇ. ನಾಳೆ ಸುಪ್ರೀಂ ಕೋರ್ಟ್ ಆಗ್ತದೆ, ಏನೋ ಒಂದು ಆಗ್ತದೆ, ರೀಕೌಂಟಿಂಗ್ ಮಾಡಿದ್ರೆ ರೆಡಿ. ರೀಕೌಂಟಿಂಗ್ ಆದ್ರೂ ಒಬ್ರು ಇರೋಲ್ಲ ನಿಂತಾಗ ನಿನ್ನ ಹಣೆ ಬರ ಡಿಕ್ಲೇರ್ ಮಾಡ್ಬಿಡ್ತಾರೆ. ನನಗೆ ಅರ್ಜೆಂಟಾಗಿ ರೀಕೌಂಟಿಂಗ್ ಆಗ್ಬೇಕು, ಇವರೆಲ್ಲ ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಿನ್ನೆ ಹೊಸಕೋಟೆ ಸ್ಟೈಲ್ ಸ್ಟಾರ್ಟ್ ಮಾಡಿ, ಏಯ್ ಧೈರ್ಯವಾಗಿರಲಿ, ಅವನ್ಲೇ ಇವನ್ಲೇ ನನ್ನ ಹಳೆ ಇವನ್ಲೇ ಅದೇನೋ ಹೇಳ್ಕೊಂಡಿದ್ಯಲ್ಲ. ಹೊಸಕೋಟೆ ಇವ್ರು ಯಾರೋ ಪಾಪ ಜೊತೆಲಿ ಅವ್ರು ನೋಡು, ಜೊತೆಲಿರೋರು ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕೋರ್ಟು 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 ಅಂತ ಹೇಳ್ಕೊಂಡಿದ್ದ. ರೀಕೌಂಟಿಂಗ್ ಆದ್ರೆ ನಾನು ಹೋಗಲ್ಲ ಅಂತ ಹೇಳಿದ್ದೆ. ಇವನು ಏನೋ ಅನ್ಕೊಂಡಿದ್ದ, ಅದು ಸುಪ್ರೀಂ ಕೋರ್ಟ್ ಹೋಯ್ತು. ಸುಪ್ರೀಂ ಕೋರ್ಟಲ್ಲಿ ಏನಾಗ್ತದೆ ಏನೋ ಅನುಮಾನ ಬಂದ್ಬಿಟ್ಟದೆ. ಇವನು ಇನ್ನು ಯಾರು ಇರ್ತಾರೋ ಯಾರು ಇಲ್ಲೋ ಅಂತ ಬಂದ್ಬಿಟ್ಟು ನಿನ್ನೆ ಪಾಪ ಅವನ ಜೊತೆಗಿರೋ ಧೈರ್ಯ ಬರಲಿ ಅಂತ ಹೇಳ್ಬಿಟ್ಟು ಸಿಂಗ್ಲರ್ ಸಿಂಗ್ಲರ್ ಭಾಷೆ ಎಲ್ಲ ಮಾತಾಡ್ಬಿಟ್ಟ.